ಶತ್ರು ನಿಮ್ಮ ಹೊರಗಿಲ್ಲ, ನಿಮ್ಮ ಒಳಗಿದ್ದಾನೆ. ಗುಂಡನ್ನು ಅಲ್ಲಿ ಹಿಡಿಯೋದಲ್ಲ, ಇಲ್ಲಿ ಹಿಡ್ಕೊಳ್ಳಿ. ಎಲ್ರಿಗೂ ನಮಸ್ಕಾರ. ನಮ್ಮ ಪ್ರೀತಿಯ ಮೇಷ್ಟ್ರು GSS ಅವರ ಜನ್ಮ ಶತಮಾನೋತ್ಸವದ ಈ ಸಂದರ್ಭದೊಳಗೆ ಅವರಿಗೆ ನುಡಿನಮನವನ್ನು ಅರ್ಪಿಸಿದ ರೀತಿಯೊಳಗೆ ಎಲ್ಲ ಕವಿಗಳು ಕೂಡ ಕವನ ವಾಚನ ಮಾಡಿದ್ದಾರೆ. ಅವರೆಲ್ಲರಿಗೂ ಕೂಡ ಗುರುಗಳ ಪರವಾಗಿ ನಾನು ಅಭಿನಂದನೆಗಳನ್ನು ಅರ್ಪಿಸ್ತೇನೆ. ಅವರ ಕವನಗಳನ್ನು ಕೇಳ್ತಾ ಇದ್ದಾಗ ಆತ್ಮಗತ ನೋವುಗಳು, ಲೋಕಾಂತದ ಭಾವಗಳು ಅವರ ಕವನಗಳಲ್ಲಿ ಹೇಗೆ ಪ್ರತಿಧ್ವನಿತವಾಗಿದೆ ಅನ್ನೋದನ್ನು ನೀವೆಲ್ಲರೂ ಕೂಡ ಅರಿವಿನ ಎಚ್ಚರದಲ್ಲಿ ಒಳಕ್ಕೆ ತಗೊಂಡಿದ್ದೀರಾ ಅಂತ ನಾನು ಭಾವಿಸಿದ್ದೇನೆ. ಜೊತೆಗೆ ಈ ಕವಿಗೋಷ್ಠಿ ಪ್ರಾರಂಭಕ್ಕೆ ಮುಂಚೆ ನಡೆದಂಥ ನಮ್ಮ ಸಾಸಿವೆಹಳ್ಳಿ ಸತೀಶ್ ಅವರು ನಡೆಸಿಕೊಟ್ಟ ಕಾವ್ಯಾನುಭವ ಒಂದು ಪ್ರದರ್ಶನವನ್ನು ನೋಡಿದೆ. ನನಗೆ ಅದನ್ನು ನೋಡ್ತಾ ನೋಡ್ತಾ ಇದ್ದ ಹಾಗೆ ಅನಿಸಿದ್ದು, ಒಬ್ಬ ಕವಿ ಅವರ ಜೀವನ ಪರ್ಯಂತ ಬರೆದ ಇಡೀ ಕಾವ್ಯ ಒಂದು ಪ್ರಪಂಚ ಏನಿದೆ ಅದು ಆತ್ಮಗತ ಮತ್ತು ಲೋಕಗತ ಆದ ರೀತಿಯೊಳಗೆ ಒಂದು ಸಂವಾದಾತ್ಮಕವಾದ ರೀತಿಯಲ್ಲಿ ಆತ್ಮಕಥನ ಅಂತಲೇ ಅನ್ನಿಸುವಂಥದ್ದು. ಪ್ರತಿಯೊಬ್ಬ ಕವಿಯ ಆತ್ಮಕಥನಗಳೇ ಕಾವ್ಯಗಳು ಅಂತ ನನಗೆ ಅನಿಸೋದು. ಯಾಕೆ ಅಂದರೆ ಕೆಲವು ಸಾರಿ ನೇರವಾಗಿ ಹೇಳಲಾರದ ಸತ್ಯವನ್ನು ರೂಪಕದ ರೀತಿಯೊಳಗೆ, ಪ್ರತಿಮಾ ರೂಪದ ರೀತಿಯೊಳಗೆ ಕವಿ ತೋಡಿಕೊಳ್ತಾನೆ. ಆ ಥರದ ಅನುಭವ ಪ್ರತಿಯೊಬ್ಬ ಕವಿಗೂ ಕೂಡ ಅವನವನದೇ ಆದ ವ್ಯಕ್ತಿತ್ವದ ಪ್ರಮಾಣುವಿನಲ್ಲಿ ಅದು ಪ್ರಕಟವಾಗ್ತಾ ಹೋಗುತ್ತೆ. ಹೆಚ್ಚು ಲೋಕಾಂತವಾಗಿ ಮಾತನಾಡೋದಕ್ಕೆ ತೊಡಗಿದರೆ ಅದು ಹೆಚ್ಚು ಗದ್ಯಾತ್ಮಕವಾಗುತ್ತೆ. ಹೆಚ್ಚು ಆತ್ಮಗತವಾಗಿ ಮಾತನಾಡುವುದಕ್ಕೆ ತೊಡಗಿದರೆ ಹೆಚ್ಚು ಭಾವಗೀತಾತ್ಮಕವಾಗುತ್ತೆ. ಇದು ಎಲ್ಲ ಕವಿಗಳಲ್ಲಿಯೂ ಕೂಡ ಕಾಣಿಸುವಂಥ ಅಂಶವೇನೇನೆ. ಇಂಥ ಈ ಅಂಶದ ನೆಲೆಯೊಳಗೇನೆ ಕುವೆಂಪು ಅವರನ್ನು ಕುರಿತಂತೆ ಕೆಲವು ಟೀಕೆಗಳು ಬಂದಂಥ ಹೊತ್ತಿನಲ್ಲಿ ಕುವೆಂಪು ಆ ಟೀಕೆಗಳಿಗೆ ಉತ್ತರ ಕೊಡ್ತಾ ಒಂದು ಪದ್ಯ ಬರೆದವ್ರೆ. ಆ ಪದ್ಯ ಹೆಚ್ಚು ಗಮನಕ್ಕೆ ಬಂದಿಲ್ಲ.
ನನ್ನ ಕೃತಿ ಕಲೆಯಲ್ಲ, ನಾನು ಕವಿಯಲ್ಲ, ಕಲೆಗಾಗಿ ಕಲೆ ಎಂಬ ಹೊಳ್ಳು ನೆಲೆಯಿಲ್ಲ, ಮೆಚ್ಚುಗೆಯೇ ನನಗೆ ಕೊಲೆ, ಬದುಕುವುದೇ ನನಗೆ ಬೆಲೆ, ಸಾಧನೆಯ ಛಾಯೆ ಕಲೆ, ವಿಶ್ವಾತ್ಮವದಕ್ಕೆ ನೆಲೆ, ನಿನಗದು ಚಮತ್ಕಾರ, ನನಗೋ ಸಾಕ್ಷಾತ್ಕಾರ, ಮೌನದಿಂದ ಅನುಭವಿಸು ಕೋ ನಮಸ್ಕಾರ, ಕಲೆಯೆಂದು ಹೊಗಳುವೊಡೆ ಕೋಟಿ ಧಿಕ್ಕಾರ. ಯಾಕೆ ಈ ಪದ್ಯವನ್ನು ಕುವೆಂಪು ಬರೆದರು ಅಂತನ್ನೋದನ್ನು ನೋಡಿದಾಗ ನಮ್ಮ ಕನ್ನಡದ ಸಾಹಿತ್ಯದ ಸಂದರ್ಭದೊಳಗೆ ಅವರೇ ಒಂದು ಚಳುವಳಿ, ಅವರೇ ಒಂದು ಹೋರಾಟ, ಅವರೇ ಒಂದು ಸಂಘಟನೆ. ಯಾಕೆ ಅಂತಂದರೆ ಪುರಾಣವನ್ನು, ಚರಿತ್ರೆಯನ್ನು, ವರ್ತಮಾನವನ್ನು ಒಂದು ತ್ರಿಕಾಲ ಪ್ರಜ್ಞೆಯೊಳಗೆ ಬದುಕಿದಂತೆ ಅವರು ಬರಹವನ್ನು ರೂಪಿಸಿದವರು, ಬರಹವನ್ನು ಕಟ್ಟಿದವರು. ಆ ಕಾರಣದಿಂದಲೇನೆ ಅವರ ಪ್ರತಿಯೊಂದು ಮಾತುಗಳಲ್ಲಿಯೂ ಕೂಡ ನನಗೆ ಕೇಳಿಸೋದೇನು ಅಂತಂದರೆ ಅದು ಒಂದು ರೂಪಕಾತ್ಮಕವಾದ ಮಾತು, ವ್ಯಕ್ತಿಯ ಮಾತಾಗಿ ಅಲ್ಲ, ಇಡೀ ನಮ್ಮ ಸಾಂಸ್ಕೃತಿಕ ಗುಲಾಮಗಿರಿಯಲ್ಲಿ ನರಳುತ್ತಿರುವಂಥ ಎಲ್ಲ ಸಮುದಾಯಗಳ ಪರವಾದ ಮಾತು ಅಂತ ನನಗೆ ಅನಿಸುತ್ತೆ. ಒಂದೇ ಒಂದು ಮಾತು ಹೇಳಬೇಕು ಅಂತಂದರೆ, ಶತ್ರು ನಿಮ್ಮ ಹೊರಗಿಲ್ಲ, ನಿಮ್ಮ ಒಳಗಿದ್ದಾನೆ, ಗುಂಡನ್ನು ಅಲ್ಲಿ ಹಿಡಿಯೋದಲ್ಲ ಇಲ್ಲಿ ಹಿಡ್ಕೊಳ್ಳಿ ಅಂತನ್ನುವ ಆ ಮಾತಿದೆಯಲ್ಲ, ಆ ಮಾತು ನಮ್ಮೊಳಗೆ ತುಂಬಿಕೊಂಡಿರುವ ಈ ಚಾತುರ್ವರ್ಣ ವ್ಯವಸ್ಥೆಯ ಕರ್ಮ ಸಿದ್ಧಾಂತದ ಎಲ್ಲ ಕರ್ಮಕಾಂಡಗಳನ್ನು ತುಂಬಿಕೊಂಡಂತೆ ನಾವು ಸಾಂಸ್ಕೃತಿಕ ಗುಲಾಮಗಿರಿಗೆ ಹೇಗೆ ಬಿದ್ದಿದ್ದೇವೆ ಎನ್ನುವುದನ್ನು ಕುರಿತಂತೆ ಆ ಸಾಂಸ್ಕೃತಿಕ ಗುಲಾಮಗಿರಿಯಿಂದ ನಮಗೆ ಬಿಡುಗಡೆ ಬೇಕು ಅಂತಂದರೆ ಮೊದಲು ನಿಮ್ಮ ತಲೆ ಒಳಗಿರೋದನ್ನು ಅದಕ್ಕೆ ಹೊಡೀರಿ ಮೊದಲು ಅಂತನ್ನೋ ರೀತಿಯೊಳಗೆ. ನನಗೇನಾದರೂ ಶಿಕ್ಷಣ ಸಿಕ್ಕದೇ ಇದ್ದಿದ್ರೆ ನಾನು ಯಾರ್ದೋ ಪುರೋಹಿತರ ಮನೆಯಲ್ಲೋ ಮತ್ತೊಂದು ದನ ಕಾಯ್ಕೊಂಡು ಸಗಣಿ ಬಾಚಿಕೊಂಡು ಇರ್ತಾ ಇದ್ದೆ ಅಂತನ್ನುವ ಮಾತು ಕೂಡ ವೈಯಕ್ತಿಕವಾಗಿ ಅವ್ರಿಗೆ ಅನ್ವಯಿಸೋದೇನಲ್ಲ. ಯಾಕೆ ಅಂದರೆ ಕುವೆಂಪು ಸಾಕಷ್ಟು ಶ್ರೀಮಂತ ಕುಟುಂಬದೊಳಗೆ ಹುಟ್ಟಿದ್ದವರು. ಆದರೆ ಈ ಮಾತು ಯಾಕೆ ಹೇಳಿದರು? ಈ ಮಾತು ಹೇಳಿದ್ರು ಅಕ್ಷರ ಅನ್ನುವುದು ಅರಿವಾಗಿ ಎದೆಗೆ ಬಿದ್ದಾಗ ಎಂಥ ಒಂದು ಬಿಡುಗಡೆ ಸಾಧ್ಯವಾಗುತ್ತೆ ಅಂತನ್ನುವುದಕ್ಕೆ ಅವ್ರು ಹೇಳಿದ ಮಾತು. ಆದರೆ ಆ ಮಾತು ಆಮೇಲೆ ಅಂಬೇಡ್ಕರ್ ಅವರ ಮಾತು, ಶಿಕ್ಷಣ, ಸಂಘಟನೆ, ಹೋರಾಟ, ಈ ಮಾತುಗಳನ್ನು ಕೂಡ ನಮ್ಮ ಸಂದರ್ಭದೊಳಗೆ ಹೆಚ್ಚು ವಿಫಲವಾಗಿದ್ದಾವೆ.
ಹೆಚ್ಚು ಯಾಕೆ ವಿಫಲವಾಗಿದೆ ಅಂದರೆ, ಶಿಕ್ಷಣ ಸಾಧಿಸಬೇಕಾದ ಗುರಿಯನ್ನು ಸಾಧಿಸುತ್ತಿಲ್ಲ, ಕೊಡಬೇಕಾದ ಅರಿವನ್ನು ಕೊಡುತ್ತಿಲ್ಲ. ನಮ್ಮನ್ನು ರಾಜಕೀಯ ಸ್ವಾತಂತ್ರ್ಯ ನಮಗೆ ಸಿಕ್ಕಿದೆಯೇ ಹೊರತು ನಮಗೆ ಒಂದು ಸಾಂಸ್ಕೃತಿಕ ಗುಲಾಮಗಿರಿಯಿಂದ ಬಿಡುಗಡೆಯ ಒಂದು ಸ್ವಾತಂತ್ರ್ಯ ನಮಗೆ ಸಿಕ್ಕಿಲ್ಲ. ಅದಕ್ಕಾಗೇನೇನೆ ಉದ್ದಕ್ಕೂ ಕೂಡ ಕುವೆಂಪು ಒಂದು ಹೋರಾಟವನ್ನೇನೆ ಮಾಡಿಕೊಂಡು ಬಂದಿರತಕ್ಕಂಥದ್ದು. ಇದನ್ನು ನಮಗಿನ್ನೂ ಹೆಚ್ಚು ಅರ್ಥವಾಗಬೇಕು ಅಂತಂದರೆ ಓಲೆ ಶೋಯಿಂಕಾನ್ ಮಾತನ್ನು ನೆನಪಿಸ್ಕೊಳ್ಳಿ. ಯಾವುದೇ ಒಂದು ಶೋಷಿತ ಸಮುದಾಯಕ್ಕೆ ಬರೀ ರಾಜಕೀಯ ಸ್ವಾತಂತ್ರ್ಯ ಸಿಕ್ಕರೆ ಅಷ್ಟೇ ಅಲ್ಲ, ಅವನಿಗೆ ಬೇಕಾಗಿರೋದು ಸಾಂಸ್ಕೃತಿಕ ಸ್ವಾತಂತ್ರ್ಯ. ಆ ಬರಹಗಾರನಿಗೆ ಬೇಕಾದ್ದು ಸಾಮಾಜಿಕ ಸಿದ್ಧಾಂತವೇ ಹೊರತು ಕಲಾತ್ಮಕ ಸಿದ್ಧಾಂತವಲ್ಲ ಎನ್ನುವ ಮಾತನ್ನು ಹೇಳ್ತಾರೆ. ಕುವೆಂಪು ಅವರ ಎಷ್ಟೋ ಕಾವ್ಯ ರಚನೆಗಳನ್ನು ಕುರಿತಂತೆ ಇವು ಕಾವ್ಯವೇ ಅಲ್ಲ ಅಂತಂದು ತಿರಸ್ಕರಿಸಿದ್ದೂ ಕೂಡ ಉಂಟು, ತೆಗಳಿದ್ದೂ ಕೂಡ ಉಂಟು. ಆದರೆ ಈ ಹೊತ್ತೂ ಕೂಡ ಅವೇ ಹೆಚ್ಚು ನಮಗೆ ಪ್ರಸ್ತುತವಾಗ್ತಾ ಇದ್ದಾವೆ. ಯಾಕೆ ಅಂದರೆ ಈ ದೇಶ ಅಂಥ ಒಂದು ಉರಿಯುವ ಬೇಗುದಿಯೊಳಗೆ ಬದುಕ್ತಲೇ ಇದೆ. ಅದರಲ್ಲೂ ಈಗಿನ ಸಂದರ್ಭ ಅನ್ಕ ಹೆಚ್ಚು ದುರಿತ ಕಾಲ ಇದು. ಆ ದುರಿತ ಕಾಲದೊಳಗೆ ನಾವು ಬದುಕ್ತಾ ಇದ್ದೇವೆ. ಈ ಎಲ್ಲ ಹಿನ್ನೆಲೆಗಳಲ್ಲೇನೇ ನನಗೆ ನಮ್ಮ ಸಾಸ್ವೆಹಳ್ಳಿ ಸತೀಶ್ ಮತ್ತು ತಂಡದವರು ಪ್ರದರ್ಶಿಸಿದಂಥ ಆ ಒಂದು ಕಾವ್ಯ ಒಂದು ರೀತಿ ಕಾವ್ಯಾನುಭವ, ಆ ಕಾವ್ಯಾನುಭವದ ಅಭಿನೀತ ಒಂದು ಪ್ರದರ್ಶನ ಇತ್ತಲ್ಲ, ಅದು ನಮ್ಮ ಕಾಲಮಾನದೊಳಗೆ, ಅರ್ಥಾತ್ ಕುವೆಂಪು ನಮ್ಮ GSS ಅವರು ಬದುಕಿದ್ದಾಗಲೇ ನಾವು ಬದುಕಿದ್ದಿದ್ದು, ನಮಗೆ ಸ್ವಲ್ಪ ಪೂರ್ವದಲ್ಲಿ, ಸ್ವಾತಂತ್ರ್ಯ ಪೂರ್ವದಲ್ಲಿ ಅವರಿದ್ದಂಥವ್ರುಗಳು. ವಿಶೇಷವಾಗಿ ಕುವೆಂಪು ಅವರ ಶಿಷ್ಯರಾಗಿ ಅವರಿಂದ ಅಲ್ಲಿ ಒಂದು ಎಸ್ಕೇಪ್ ಅಂತನ್ನುವ ಏನು ನಮ್ಮ ಇವ್ರು ಹೇಳಿದ್ದಿದ್ದು, ಅದರಿಂದ ಒಂದು ಬಿಡುಗಡೆಗೆ ಹೇಗೆ ಸ್ವತಂತ್ರವಾಗಿ ಅವರೊಬ್ಬರಿಗೆ ಮಾತ್ರ ಸಾಧ್ಯವಾಯಿತು ಅಂತನ್ನುವುದನ್ನು ಅವರ ಶಿಷ್ಯರನ್ನು ಕುರಿತಂತೆ ನಮ್ಮ ಕಲ್ಗುಡಿ ಅವರು ಕೂಡ ಹೇಳಿದ್ದಿದ್ದು, ಇವೆಲ್ಲವನ್ನು ನೆನಪಿಸ್ಕೊಂಡಾಗ ನನಗೆ ಅನಿಸಿದ್ದಿದ್ದು ಈ ಒಂದು ಅಂಶ. ಆ ಕಾರಣದಿಂದಲೇನೆ ನಮಗೆ ವರ್ತಮಾನಕ್ಕೆ ಮುಖಾಮುಖಿಯಾದಂತೆ ಯಾವ ಬರಹ ಬದುಕೋದಿಲ್ವೋ, ಯಾವ ಬರಹ ಮೂಡೋದಿಲ್ವೋ ಅಂಥ ಬರಹಕ್ಕೆ ಅಂಥ ಶಕ್ತಿ ಏನೂ ಇರೋದಿಲ್ಲ. ನನಗೆ ಗೊತ್ತಿದ್ದ ರೀತಿ ಒಳಗೆ ಇಡೀ ನಮ್ಮ ಕನ್ನಡ ಪ್ರಜ್ಞೆ ಏನೇನೆ ಪಂಪನಿಂದ ಕುವೆಂಪುವರೆಗೂ ಕೂಡ ಈ ಬಿಡುಗಡೆಗಾಗಿಯೇ ನಡೆಸಿರ್ತಕ್ಕಂಥ ಒಂದು ಪ್ರಯತ್ನ ಕಾಣಿಸುತ್ತೆ. ಇಲ್ಲಿ ನೋಡಿ, ಕೆಲವು ಇಲ್ಲಿ ಈ ನಾಟಕದಲ್ಲಿ ಅಭಿನೀತವಾದ ಸಂದರ್ಭದೊಳಗಿನ ಕೆಲವು ಸಾಲುಗಳನ್ನು ಓದ್ತೀನಿ. ನಿಂತು ಮಡುಗಟ್ಟಿದರೆ ಅದು ಪುರಾಣ, ಚಲಿಸುತ್ತಿದ್ದರೆ ಅದು ಚರಿತ್ರೆ. GSS ಅವ್ರ ಮಾತುಗಳು. ಬಿಡಬೇಡ ಚರಿತ್ರೆಯನ್ನ ಪುರಾಣವಾಗುವುದಕ್ಕೆ. ನಾನು ಹುಡುಕುತ್ತಿರುವುದು ಮನುಷ್ಯರನ್ನ, ನಾನು ಹುಡುಕುತ್ತಿರುವುದು ಪ್ರೀತಿಗಾಗಿ. ಹೇಳಿ ಎಲ್ಲಿದೆ ಪ್ರೀತಿ? ನಾವೆಷ್ಟು ಎತ್ತರವೋ ನಮ್ಮ ದೇವರೂ ಅಷ್ಟೇ ಎತ್ತರ. ಪ್ರೀತಿ, ಕರುಣೆ, ಸ್ನೇಹ, ಮರುಕ ಇವೇ ನಮ್ಮ ದೇವರು. ಸೃಜನಶೀಲತೆಗಾಗಿ ಬದುಕುವುದೆಷ್ಟು ಕಾಲ, ಕವಿ ಕಲಾವಿದರ ಅದೇ ಸಾರ್ಥಕ ಕಾಲ. ಈ ಎಲ್ಲ ಮಾತುಗಳೂ ಕೂಡ ಕುವೆಂಪು ಅವರು ಲೋಕದರ್ಶನವನ್ನು ಕಟ್ಟಿಕೊಟ್ಟ ಹೊತ್ತಿನೊಳಗೆ ಈ ನೆಲದ ಬದುಕಿನ ಗರ್ಭದಲ್ಲಿ ಬೇರು ಬಿಟ್ಟಂತೆ ಹೇಗೆ ವಿಶ್ವಾತ್ಮಕ ಪ್ರಜ್ಞೆಯೊಳಗೆ ಮಾತನಾಡಿದರು, ಅದೇ ನೆಲೆಯೊಳಗಿನ ಒಂದು ಆಲೋಚನೆಗಳು, ಚಿಂತನೆಗಳು ಅಂತ ಅನ್ನಿಸುವಂಥ ಅಂಶಗಳು ಅನಿಸೋದು. ಇಷ್ಟು ಮಾತುಗಳ ಹಿನ್ನೆಲೆಯೊಳಗೆ ಇವರೆಲ್ಲರ ಕವಿತೆಗಳಲ್ಲಿ ಈ ಚಿಂತನೆಗಳ ಒಂದು ಹರಳುಗಟ್ಟಿದ ರೂಪಗಳನ್ನು ಕಾಣಬಹುದು. ಯಾಕೆಂದರೆ ಇವತ್ತಿನ ಕವಿಗೋಷ್ಠಿ ಇದೆಯಲ್ಲ, ಈ ಕವಿಗೋಷ್ಠಿ ನಿಜವಾಗಿಯೂ ಕೂಡ ಕನ್ನಡ ಪ್ರಜ್ಞೆಯನ್ನು ಪ್ರತಿನಿಧಿಸುವಂಥ ಕವಿಗೋಷ್ಠಿ ಅಂತ ನಮಗೆ ಎಲ್ರಿಗೂ ಕೂಡ ಅನುಭವಕ್ಕೆ ಬಂದಿರತಕ್ಕಂಥ ಸತ್ಯವೇ ಆಗಿದೆ. ಅದಕ್ಕೋಸ್ಕರವಾಗಿ ಈ ಎಲ್ಲ ಕವಿಗಳಿಗೂ ಕೂಡ ನಾನು ಅಭಿನಂದನೆಗಳನ್ನು ಹೇಳ್ತಾ, ನಾನು ಇದು ಮೊದಲೇ ಹೇಳಿದ್ದೇನೆ, ಒಂದು ಪದ್ಯವನ್ನು ಓದಿ ಆಮೇಲೆ ಕೊನೆಯಲ್ಲಿ ಗುರುವಿಗೆ ಅವರೇ ಒಂದು ನಡೆಸಿಕೊಟ್ಟಿದ್ದಂಥ ಕವಿಗೋಷ್ಠಿಯನ್ನು ವಾಚನ ಮಾಡಿ ನನ್ನ ಮಾತು ಮುಗಿಸ್ತೇನೆ. ಇದು ಸೌಜನ್ಯಾಳನ್ನು ಕುರಿತ ಒಂದು ಪದ್ಯ. ಯಾಕೆಂದರೆ 70-80ರ ದಶಕಗಳಲ್ಲಿ ಚಳುವಳಿಗಳ ಕಾಲ ಅಂತ ಕರಿತೇವೆ. ಆದರೆ ಆಗ ಚಳುವಳಿ ಮಾಡುವ ಅಗತ್ಯ ಇತ್ತೇ ಅಂತಂದರೆ ಉತ್ತರ ಇತ್ತು ಅನ್ನಿಸಬಹುದು. ಆದರೆ ನಿಜವಾಗಿಯೂ ಚಳುವಳಿಯನ್ನು ಮಾಡುವ ಅಗತ್ಯ ಯಾವಾಗಿದೆ ಅಂತಂದರೆ ಈ ದುರಿತ ಕಾಲದೊಳಗಿದೆ. ಈ ದುರಿತ ಕಾಲದೊಳಗೆ ನಾವು ಜಾಣ ಮೌನವನ್ನು ವಹಿಸಿದ್ದೇವೆ. ಒಂದೇ ಒಂದು ಉದಾಹರಣೆ, ಗಾಂಧೀಜಿಯ ಬಗೆಗೆ ನಡೆಯುತ್ತಿರ್ತಕ್ಕಂಥ ಎಲ್ಲ ರಾಜಕೀಯ ಪಕ್ಷಗಳ ಹನನವನ್ನು ನೋಡಿಕೊಂಡಾಗ ಬಹಳ ಬೇಜಾರಾಗತ್ತೆ. ಈ ಭವನದಲ್ಲಿ ಕೂತ್ಕೊಂಡು ನಾವು ಯೋಚನೆ ಮಾಡಬೇಕಾದಾಗ ಬಹಳ ಬೇಜಾರಾಗತ್ತೆ. ಯಾಕೆಂದರೆ ನಿನ್ನೆ ಕನ್ನಡದ ಎಲ್ಲ ದಿನಪತ್ರಿಕೆಗಳಲ್ಲಿ ನೋಡಿ ನಿಮಗೆ ಗಾಂಧೀಜಿ ಕೋಲೆತ್ತಿ ಹೊಡೆಯೋದಕ್ಕೆ ಹೋಗ್ತಾ ಇರುವಂಥ ಆ ಚಿತ್ರ ಇದೆಯಲ್ಲ, ಆ ವ್ಯಂಗ್ಯ ಇದೆಯಲ್ಲ, ದೇಶಕ್ಕೆ ಮಾಡಿದ ಅವಮಾನ ಅದು. ಒಂದು ರಾಜಕೀಯ ಪಕ್ಷದ ಬೌದ್ಧಿಕ ದಿವಾಳಿಯನ್ನು, ಹೃದಯವಂತಿಕೆಯ ದಿವಾಳಿಯನ್ನು ಸೂಚಿಸುವಂಥ ಚಿತ್ರ ಅದು. ಪತ್ರಿಕೆಗಳಿಗೇನಾಗಿದೆ? ಅವರಿಗೆ ಒಂದು ನೈತಿಕ ಎಚ್ಚರ ಇಲ್ವಾ? ಒಂದು ಸಾಮಾಜಿಕ ಹೊಣೆಗಾರಿಕೆ ಇಲ್ವಾ? ಯಾಕೆ ಇಂಥ ಚಿತ್ರವನ್ನು ಹಾಕಿ ಗಾಂಧೀಜಿಯವರಿಗೆ ದ್ರೋಹ ಮಾಡ್ತಾ ಇದ್ದಾರೆ? ನಾವು ಕೇಳ್ಕೊಳ್ತಾ ಇದ್ದೀವ ಈ ಪ್ರಶ್ನೆಯನ್ನ. ನಮಗೆ ನಾವೇ ಪ್ರಶ್ನೆ ಹಾಕಿಕೊಂಡಂತೆ, ಉತ್ತರಗಳನ್ನು ಕೊಂಡುಕೊಂಡಂತೆ ನಮ್ಮ ಮಿತಿಯ ಒಳಗೆ ನಾವು ಕ್ರಿಯಾಶೀಲರಾಗದ ಹೊರತು ಕೂಡ ನಮ್ಮ ಯಾವುದೇ ಬರಹಕ್ಕೂ ಕೂಡ ಬೆಲೆ ಇಲ್ಲ. ಅದಕ್ಕೆ ನಾನು ಕವಿಯಲ್ಲ, ನನ್ನ ಕಾವ್ಯ ಕಲೆಯಲ್ಲ ಅಂತಂದು ಕುವೆಂಪು ಘೋಷಿಸಿದ್ದು ಯಾಕೆ ಅಂದರೆ, ಈ ಎಲ್ಲ ಸಂಕಟಗಳ ನೆಲೆಯೊಳಗೆ ಸ್ಪಂದಿಸಿದ ರೀತಿಯೊಳಗೆ ಆ ಕವಿತೆಯನ್ನು ಅವರು ಬರೆದಿದ್ದಾರೆ ಅಂತ ಅನಿಸುತ್ತೆ. ನಮ್ಮ ಕಣ್ಣೆದುರಿಗೆ ಯಾವ ಧರ್ಮಕ್ಷೇತ್ರಗಳಿದ್ದಾವೆ, ಎಲ್ಲೆಲ್ಲ ಎಂಥೆಂಥ ನಡೀತಾ ಇದೆ, ಏನು ಹಿಜಾಬಿನ ಪ್ರಕರಣ ಆಯಿತು, ಎಷ್ಟು ಘಟನೆಗಳು ನಡೆದು, ನಾವೆಲ್ಲ ಜಾಣ ಕುರುಡರಾಗಿದ್ದೇವೆ, ಜಾಣ ಮೌನವನ್ನು ವಹಿಸಿದ್ದೇವೆ. ಅಂಥ ಸಂದರ್ಭದೊಳಗೆ ಇದು ಪದ್ಯವೋ ಗದ್ಯವೋ ನನಗೆ ಗೊತ್ತಿಲ್ಲ. ನಾನು ಈ ಕವಿತೆಯನ್ನು ಓದ್ತೇನೆ. ಯಾರಿಗೆ ಹೇಳಲಿ ನನ್ನ ಗೋಳು? ಹೆಣನೆದ್ದು ನಗುತ್ತಿದೆ, ತನ್ನ ತಿಂದು ಕೊಂದವರ ಕೃತ್ಯಗಳ ಮರೆತು ಮೆರೆಯುವ ಪಾಖಂಡಿಗಳ ಕಂಡು ಹೆಣನೆದ್ದು ನಗುತ್ತಿದೆ. ಜೀವ ಅಳುತ್ತಿದೆ, ಪಂಚಭೂತಗಳಲ್ಲಿ ಮೊರೆಯಿಡುತ್ತಿದೆ. ತಿಂದು ಕೊಂದರು ಅವರು ಆ ನರಾಧಮರು, ದುಷ್ಟರು, ಖಂಡವನು ಮಾಂಸವನು ಗುಂಡಿಗೆಯ ಬಿಸಿರಕ್ತವನು ಕಾಮಪಿಶಾಚಿಗಳು, ಹುಚ್ಚು ನಾಯಿಗಳು ಮರ್ಮಾಂಗಕ್ಕೆ ಮಣ್ಣು ಗಿಡುಗಿದರು.
ನಾನು ಸೌಜನ್ಯ, ಕಾಮಾಂಧರ ಬೆದೆಗೆ ಬಲಿ ಹೋದವಳು, ನಿಮ್ಮೆಲ್ಲರ ಮನೆ ಮಗಳಾಗಿ ಕೇಳುತ್ತಿದ್ದೇನೆ. ನರಾಧಮರ ಪರ ನಿಂತು ನಿಮ್ಮ ಹೃದಯಗಳಿಗೆ ಕೇಳಿಸದೆ ನನ್ನ ಗೋಳು. ಅದು ನಿಮ್ಮದೇ ಮಗಳ ಅಳೆಲೆಂದು ಹೋಗೊಡಿ ಕರುಳ ಕೂಗಿಗೆ. ನೇತ್ರಾವತಿಯ ದಡದಲ್ಲಿ ಹರಿದ ನನ್ನ ಮುಟ್ಟಿನ ಕಣಕಣವೂ ನಿಮ್ಮ ತಾಯಿಯ ನೆತ್ತರ ಹನಿ ಹನಿಯೆಂದು ಓಗೊಡಿ ನನ್ನ ಕರುಳ ಕೂಗಿಗೆ. ಅವರು ನನ್ನ ಹರಿದು ತಿನ್ನುವಾಗ ವರಲಿದ ನೋವಿನ ಗೋಳು ನೇತ್ರೆಯಲ್ಲಿ ನೆತ್ತರಾಗಿ ಹರಿದ ಗೋಳು, ಗಾಳಿಯಲ್ಲಿ ಊಳಿಟ್ಟು ಮೊರೆವ ಗೋಳು ಕೇಳಿಸದೆ ನಿಮ್ಮ ಕರುಳ ಕಿವಿಗಳಿಗೆ. ಅವ್ವದಿರ, ಅಕ್ಕದಿರ, ಅಪ್ಪದಿರ, ಅಣ್ಣದಿರ, ನಿಮ್ಮೆಲ್ಲರ ಮನೆಯಂಗಳದಲ್ಲಿ ನಿಂತು ದೀನಳಾಗಿ ಹೊರಳುವ ನನ್ನ ನೋವಿನ ಗೋಳು ಕೇಳಿಸದೆ ನಿಮ್ಮ ಎದೆಯಾಂತರಾಳಕ್ಕೆ. ಗುಡಿಗೋಪುರಗಳ ಮಹಾದ್ವಾರಗಳಲ್ಲಿ ಅಲೆಯಲೆಯಾಗಿ ಅನುರಣಿಸಿದೆ ಗೋಳು, ಕಣ್ಣು ಪಟ್ಟಿಯ ನ್ಯಾಯದಾನದ ಕಟಕಟೆಗಳಲ್ಲಿ ಊಳಿಡುತ್ತಿದೆ ಮಣ್ಣು ತುರುಕಿದ ನೋವಿನ ಗೋಳು. ಯಾರಿಗೆ ಹೇಳಲಿ ನನ್ನ ಗೋಳು? ದೇವರು ಸತ್ತಿದ್ದಾನೆ, ದೇವರ ಹುಟ್ಟಿಸಿದ ಮನುಜರೆದೆ ಕಲ್ಲಾಗಿದೆ. ಕಾನೂನು ರಕ್ಷಕ ಪಾಖಂಡಿ ತಿನ್ನಬಾರದ್ದ ತಿಂದಿದ್ದಾನೆ, ಯಾರಿಗೆ ಹೇಳಲಿ ನನ್ನ ಗೋಳು? ಜನನೀ, ಜನ್ಮಭೂಮಿಯೇ, ಸ್ವರ್ಗಾದಪಿ ಗರೀಯಸಿಯೇ, ಯಾರಿಗೆ ಹೇಳಲಿ ನನ್ನ ಗೋಳು? ಯಾರಿಗೆ ಹೇಳಲಿ ನನ್ನ ಗೋಳು? ಇದಾದ ನಂತರ ನಮ್ಮ ಗುರುವಿನ ನೆನಪಿಗೆ ಒಂದು ಕವನ ಓದಿ ನನ್ನ ಮಾತಿ ವಿರಾಮ ಕೊಡ್ತೇನೆ. ವ್ಯಕ್ತ ಮಧ್ಯದ ಗುರು. GSS ನನಗೆ ಕನಸಿನಲ್ಲಿ ಬಂದು ಒಂದು ಕವಿಗೋಷ್ಠಿ ನಡೆಸ್ಕೊಟ್ರು. ಆ ಕವಿಗೋಷ್ಠಿನಲ್ಲಿ ಯಾರ್ಯಾರೆಲ್ಲ ಪಾಲ್ಗೊಂಡಿದ್ರು ಅನ್ನೋದು ಇಲ್ಲಿ ಬರುತ್ತೆ. ಹೆಚ್ಚಿನದಾಗಿ ನನ್ನ ಕವಿತೆಗಳು ಸ್ವಲ್ಪ ಕನಸಿನಲ್ಲೂ ಬರ್ತವೆ, ಅದು ಗೊತ್ತಿಲ್ಲ ಯಾಕೆ ಅಂತನ್ನೋದು. ಆ ಥರದ್ದು ಇಲ್ಲ, ನಿದ್ದೆಲೇ ಬಂದಿದ್ದಿದ್ದು ಕನಸು. ಅದಕ್ಕೆ ವ್ಯಕ್ತ ಮಧ್ಯದ ಗುರುವು. ಅದೊಂದು ನಡುಹಗಲು ಅಡ್ಡದಾರಿಯ ಹಿಡಿದು ನಡೆದಿದ್ದೆ, ಊರ ಮಧ್ಯದ ತೆರೆ ಬೀದಿಯ ಗುಂಟ, ಸಾಲಿಟ್ಟ ಜನ ಎಲ್ಲ ಪರಿಚಿತರೇ, ಹರ ಕರೆದಂತೆ ಪರ ತೆರೆದಂತೆ ಪಾಪಪುಣ್ಯದ ಬಯಲು.
ಮಳೆಯಲ್ಲಿ ಮಿಂದಂತೆ ಅಚ್ಚರಿಯ ದೀವಟಿಗೆ ಹತ್ತಿ ಉರಿದಂತೆ ಎಚ್ಚರದ ಹೆಜ್ಜೆಗತಿ. ನೋಡ ನೋಡುತ್ತಾ ಕೂಡಿದ ಕೊನೆ ಗುರುಭಕ್ತನ ಮನೆ. ಗುರುಭಕ್ತ ನಮ್ಮ ಅಪ್ಪನ ಹೆಸರು. ಗುರುಭಕ್ತನ ಮನೆ ಗುರುವಲ್ಲಿ ಮಧ್ಯ ಬಿಂದು, ಆನಂದ ಬದಿಯಲ್ಲಿ ನುಗುಡೋಣಿ ನಡುವಲ್ಲಿ ನಾಗಭೂಷಣನಿದ್ದ ಸವಿತಾಳ ಬಲದಲ್ಲಿ. ಬಿಂದು ಮಧ್ಯದ ಗುರಿಗೆ ಅಂದು ಹರುಷವದೇನೋ, ಹಿಡಿಕೆಯಲ್ಲಿ ಒಡೆದಿದ್ದ ಕಲ್ಲು ಸಕ್ಕರೆ ಚೂರು, ಮಡಕೆಯಲ್ಲಿ ಹಿಡಿದಿದ್ದ ಕವನಗಳ ಸಾಲು ಸಾಲು. ಚಂಗನೆದ್ದನು ನುಗುಡೋಣಿ ಸಂಗಬೇಡದ ರೀತಿ, ಭಂಗ ಬಿತ್ತುತ ಹರಿದ ಅಭಂಗಗಳ ಪಾಡಹಾಡಿ. ವಾಲಿಕಾರನ ಕೂಗು ಕೆಂಪಿನೋಕುಳಿಯಾಗೆ ನಾಗಭೂಷಣನೆದ್ದ ನಾಗಬೆತ್ತವ ಹಿಡಿದು ಪತ್ರೆದಾಸೋಹದಲ್ಲಿ ನಿತ್ಯ ಜಂಗಮವೆಂದು. ಉಳುವ ರೈತನ ಗುಳದ ಗೆರೆಯಲಿ ಪಾರಿವಾಳ, ಉಳುವ ರೈತನ ಗುಳದ ಗೆರೆಯಲಿ ಪಾರಿವಾಳ, ಪಾರಿವಾಳ ಹೆಜ್ಜೆಯ ನರಸುತ ವ್ಯಕ್ತ ಮಧ್ಯದ ಗುರುವು, ವ್ಯಕ್ತ ಮಧ್ಯದ ಗುರು. ಆ ಗುರುವಿಗೆ ಈ ಕವಿ.